ಬಾರ್ಡೋಲಿ ಗೌರವ ಪ್ರಶಸ್ತಿಯು ಶ್ರೀ ಎಂ ಆರ್ ಮಾನವಿ, ಹಿರಿಯ ವರದಿಗಾರರು, ಭಟ್ಕಳ ಇವರಿಗೆ ಲಭಿಸಿರುವುದು ಅತೀವ ಸಂತೋಷ ಅನಿಸುತ್ತಿದೆ. ಶ್ರೀ ಎಂ ಆರ್ ಮಾನವಿ ಮೊಹಮ್ಮದ್ ರಜಾಕ್ ಮಾನವಿ ಮೂಲತಃ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನವರಾಗಿದ್ದು, ಕಳೆದ ಮೂವತ್ತು ವರ್ಷಗಳಿಂದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಆದರಣೀಯ ಗೌರವಾನ್ವಿತ ಅತಿಥಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರ ಮೇಲೆ ಶಾಂತಿ ಮತ್ತು ಕರುಣೆ. ಗೌರವಾನ್ವಿತ ಅತಿಥಿಗಳು, ಪತ್ರಕರ್ತ ಬಂಧುಗಳು, ಅಂಕೋಲ ಕಾರ್ಯನಿರತ ಪತ್ರಕರ್ತ ಸಂಘದ ಪದಾಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಬಾರ್ಡೋಲಿ ಗೌರವ ಪ್ರಶಸ್ತಿ ಇದು ನನಗೆ ಸಿಕ್ಕಂತ ಪ್ರಶಸ್ತಿಯಲ್ಲ, ಬದಲಾಗಿ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಸಿಕ್ಕಂತ ಪ್ರಶಸ್ತಿ, ನನ್ನೆಲ್ಲ ಪತ್ರಕರ್ತ ಸಹೋದರರಿಗೆ ಸಿಕ್ಕಂತ ಪ್ರಶಸ್ತಿ. ಈ ಕ್ಷಣ ನನ್ನ ಬದುಕಿನ ಅತ್ಯಂತ ಮರೆಯಲಾಗದ ಕ್ಷಣ. ಮೊದಲಿಗೆ ಈ ಗೌರವವನ್ನು ನನಗೆ ನೀಡಿದ ಅಂಕೋಲ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಕೆಲಸವನ್ನು ಗುರುತಿಸಿ ಅದನ್ನು ಕೊಂಡಾಡಿ ಈ ವೇದಿಕೆಯಲ್ಲಿ ನನಗೆ ಸ್ಥಾನ ನೀಡಿರುವುದು ನನಗೆ ಅಪಾರವಾದಂಥ ಸಂತೋಷ ಮತ್ತು ಗೌರವವನ್ನು ನೀಡಿದಂತಾಗಿದೆ. ಹಾಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೂಡ ನನಗೆ ನೀಡಿದೆ. ಇನ್ನು ನನ್ನ ಜವಾಬ್ದಾರಿ ದೊಡ್ಡದಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಹೋದರರೇ, ನಾನು ಕಳೆದ ಮೂರು ದಶಕಗಳಿಂದ ಪತ್ರಿಕೋದ್ಯಮ, ಶಿಕ್ಷಣ ಮತ್ತು ಸಮಾಜ ಸೇವೆಯ ಹಾದಿಯಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಇದು ನಿಜಕ್ಕೂ ಸುಲಭದ ಹಾದಿಯಲ್ಲ. ಅನೇಕ ಅಡೆತಡೆಗಳು, ಒತ್ತಡಗಳು, ಕೆಲವೊಮ್ಮೆ ನೋವುಗಳು ಕೂಡ ತಂದುಕೊಟ್ಟಂತ ಸಂದರ್ಭ. ಎಲ್ಲವನ್ನು ಎದುರಿಸಿ ಸಾಗಿಸುವಂತ ಶಕ್ತಿ ನನಗೆ ಬಂದದ್ದು ಮತ್ತು ಸತ್ಯದ ಬದಿಯಲ್ಲಿ ನಿಲ್ಲಬೇಕೆಂಬ ನಂಬಿಕೆಯಿಂದ ನನ್ನ ಲೇಖನಿ ನನಗೆ ನೀಡಿದಂತ ಒಂದು ಕೊಡುಗೆ ಅದು. ಆ ಲೇಖನಿ ಅದು ದೇವರ ಕೊಡುಗೆ ಎಂದು ನಾನು ಭಾವಿಸ್ತಾ ಇದ್ದೇನೆ. ನನ್ನ ಜನ್ಮಭೂಮಿ ರಾಯಚೂರು, ಆದರೆ ನನ್ನ ಕರ್ಮಭೂಮಿ, ನನ್ನ ಜೀವನದ ನಿಜವಾದ ಆಶ್ರಯ ಈ ಸುಂದರವಾದಂಥ ಪ್ರಕೃತಿಯ ಉತ್ತರ ಕನ್ನಡ ಜಿಲ್ಲೆ. ಈ ಜಿಲ್ಲೆ ನನಗೆ ಅನ್ನ ನೀಡಿದೆ.
ಗೌರವ ನೀಡಿದೆ, ಪ್ರೀತಿ ನೀಡಿದೆ. ಆ ಪ್ರೀತಿ, ಆ ಅಕ್ಕರೆ ಋಣವನ್ನು ನಾವು ಎಂದಿಗೂ ಕೂಡ ಮರೆಯಲು ಸಾಧ್ಯವಿಲ್ಲ ಮತ್ತು ತೀರಿಸಲು ಸಾಧ್ಯವಿಲ್ಲ. ನಾನು ಬೇರೆ ಜಿಲ್ಲೆಯವನು, ನನ್ನ ಸಂಸ್ಕೃತಿ ಬೇರೆ, ನನ್ನ ಭಾಷೆ ಬೇರೆ, ನನ್ನ ಆಚಾರ ವಿಚಾರಗಳು ಬೇರೆ, ಇದೆಲ್ಲವೂ ಕೂಡ ಇದ್ರು ಅಂಕೋಲಾ ತಾಲೂಕಿನ ಕಾರ್ಯನಿರತ ಪತ್ರಕರ್ತರು ನನ್ನನ್ನು ಗುರುತಿಸುವಂಥದ್ದು ಈ ದೇಶದ ಹೆಮ್ಮೆ, ಈ ದೇಶದ ಮಹತ್ವ. ಇದೇ ನಮಗೆ ಸಂವಿಧಾನ ಕಲಿಸಿಕೊಟ್ಟಂಥದ್ದು. ಇಲ್ಲಿ ಹುಟ್ಟಿದ, ಇಲ್ಲಿ ಬೆಳೆದ ಪ್ರತಿಯೊಬ್ಬರೂ ಕೂಡ ಸಮಾನ. ಇದೇ ನಮ್ಮ ಸಂವಿಧಾನದ ಶಕ್ತಿ, ಇದೇ ನಮ್ಮ ದೇಶದ ಘನತೆ. ವಿಭಿನ್ನತೆಯ ನಡುವೆ ಏಕತೆಯೇ ನಮ್ಮ ಭಾರತ. ಇದೊಂದು ದೊಡ್ಡ ಶಕ್ತಿ ಭಾರತ. ಅದರ ಸಾಕ್ಷಿಯಾಗಿ ಅಂಕೋಲ ಅಂಕೋಲ ಕಾರ್ಯನಿರತ ಪತ್ರಕರ್ತರ ಸಂಘವು ನನ್ನ ಅರ್ಹತೆ ಆಧಾರದ ಮೇಲೆ ನನ್ನನ್ನು ಆಯ್ಕೆ ಮಾಡಿದೆ. ಇದು ನನಗೆ ಹೆಮ್ಮೆ, ಆದರೆ ಗರ್ವವಲ್ಲ. ನನಗೆ ಗರ್ವ ಅಲ್ಲ, ಇದು ನನಗೆ ಹೆಮ್ಮೆ. ಇಷ್ಟೆಲ್ಲ ತುಂಬಾ ಜನರು ನನಗಿಂತ ಉತ್ತಮವಾದಂತಹ ಜನರಿದ್ದಾರೆ ಈ ಜಿಲ್ಲೆಯಲ್ಲಿ, ಆದ್ರೂ ಕೂಡ ನನ್ನನ್ನು ಗುರುತಿಸಿದ್ದಾರೆ ಅಂತ ಹೇಳಿದ್ದೆ ಆದರೆ ಅದು ನನ್ನ ಹೆಮ್ಮೆ, ಅದು ನನಗೆ ಗೌರವ, ಅದನ್ನು ನಾನು ಭಾವಿಸ್ತೇನೆ. ಇದಕ್ಕಾಗಿ ಈ ನಮ್ಮ ತಾಲೂಕಿನ ಅಂಕೋಲಾ ತಾಲೂಕು ಮತ್ತು ನಮ್ಮ ಭಟ್ಕಳ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೂ ಆ ಗೌರವ ಸಲ್ಲಬೇಕು, ಸಲ್ಲುತ್ತದೆ ಮಾತ್ರ. ಈಗ ಎರಡು ಮಾತುಗಳನ್ನು ಪತ್ರಕರ್ತರ ಜವಾಬ್ದಾರಿ ಕುರಿತಂತೆ ನಾನು, ಯಾಕಂದ್ರೆ ನಾನೊಬ್ಬ ಪತ್ರಕರ್ತ, ನನ್ನ ಜವಾಬ್ದಾರಿ ಏನು ಅಂತೇಳಿ ನಾನು ನಿಮ್ಮ ಮುಂದೆ ಹೇಳಲೇಬೇಕು. ಪತ್ರಕರ್ತನು ಕೇವಲ ಸುದ್ದಿಗಾರನಲ್ಲ, ನೆನಪಿಟ್ಟುಕೊಳ್ಳಿ, ಕೇವಲ ಸುದ್ದಿಗಾರನಲ್ಲ, ಅವನು ಸಮಾಜದ ಕಣ್ಣು, ಕಿವಿ, ಧ್ವನಿಯಾಗಿದ್ದಾನೆ. ನಾವೇನ್ ತಿಳ್ಕೊಂಡಿದ್ದೀವಿ ಪತ್ರಕರ್ತ ಅಂತಂದ್ರೆ ಅವನು ಏನೋ ಒಂದು ವಿಶೇಷ ವ್ಯಕ್ತಿ, ಯಾವ ವಿಶೇಷತೆಯು ಪತ್ರಕರ್ತನಲ್ಲ. ಪತ್ರಕರ್ತನು ಅಂತಂದ್ರೆ ನಮ್ಮ ನಿಮ್ಮಂತಿರುವಂತ ಒಬ್ಬ ಸಾಮಾನ್ಯ ವ್ಯಕ್ತಿ. ನಿಮಗೆ ಎಷ್ಟು ಹಕ್ಕುಗಳಿದೆಯೋ ಅಷ್ಟೇ ಹಕ್ಕು ಪತ್ರಕರ್ತನಿಗಿದೆ. ಯಾವುದೇ ವಿಶೇಷವಾದಂತಹ ಹಕ್ಕು ಪತ್ರಕರ್ತನಿಗಿಲ್ಲ. ಅವನು ಮಾತ್ರ ಸಮಾಜದ ಧ್ವನಿಯಾಗಿ, ಸಮಾಜದ ಕಣ್ಣಾಗಿ, ಸಮಾಜದ ಕಿವಿಯಾಗಿ ಕೆಲಸ ಮಾಡಬೇಕು. ಅನ್ಯಾಯವನ್ನು ಹೊರಗೆಳೆಯಬೇಕು. ಹಿಂದುಳಿದ, ಶೋಷಿತ, ಮರೆಮಾಚಲ್ಪಟ್ಟಿರುವಂತಹ ವ್ಯಕ್ತಿಗಳ ಧ್ವನಿಯಾಗಬೇಕು. ಸತ್ಯವನ್ನು ಜನರಿಗೆ, ಜನರ ಮುಂದೆ ತರುವಂಥದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಮಹಾತ್ಮ ಗಾಂಧೀಜಿಯವರು ಒಂದೆಡೆ ಹೇಳಿದ್ದಾರೆ, ಪತ್ರಿಕೋದ್ಯಮವು ಸಾರ್ವಜನಿಕ ಜೀವನದ ನೈತಿಕ ತಾಪಮಾನವನ್ನು ತೋರಿಸುವಂತಹ ತಾಪಮಾನ ಮಾಪಕ ಆಗಿರ್ಬೇಕು. ತಾಪಮಾನ ಮಾಪಕ, ಎಷ್ಟು ನಿಮ್ಮ ನಿಮ್ಮಲ್ಲಿ ಏನು ಬಿಸಿ ಇದೆ, ಜ್ವರ ಎಷ್ಟು ಬಂದಿದೆ ಅಂತೇಳಿ ತೋರಿಸ್ತಾ ಇದೆಯಲ್ಲ, ಅದು ಸಮಾಜದ ತಾಪಮಾನದ ಮಾಪಕ ಆಗ್ಬೇಕು ಪತ್ರಕರ್ತರು. ಅದನ್ನು ಹೇಳಿದರು ಮಹಾತ್ಮ ಗಾಂಧೀಜಿಯವರು.
ಆದರೆ ಇಂದಿನ ಸವಾಲುಗಳು ಏನು? ಪತ್ರಕರ್ತರ ಮುಂದೆ ಏನೆಲ್ಲ ಸವಾಲುಗಳಿದ್ದಾವೆ? ಇಂದು ಪತ್ರಿಕೋದ್ಯಮ ದೊಡ್ಡ ಬದಲಾವಣೆ ಹಾದಿಯಲ್ಲಿದೆ. ವೇಗ, ಸ್ಪರ್ಧೆ, ತಕ್ಷಣದ ಸುದ್ದಿ, ಬ್ರೇಕಿಂಗ್ ನ್ಯೂಸ್ ಕೊಡ್ಬೇಕು. ನಾನು ನಾನು ಬ್ರೇಕಿಂಗ್ ನ್ಯೂಸ್ ಎಲ್ಲರಲ್ಲೂ ಮೊದಲು ನನ್ನ ಟಿವಿ ಚಾನೆಲ್ ಅಲ್ಲಿ ಬರಬೇಕು, ಎಲ್ಲಕ್ಕಿಂತ ಮೊದಲು ನನ್ನ ವೆಬ್ಸೈಟ್ ಅಲ್ಲಿ ಬರಬೇಕು ಅನ್ನುವಂಥ ಧಾವಂತ. ಈ ಧಾವಂತದಲ್ಲಿ ಇದೆಲ್ಲದರ ನಡುವೆ ಸತ್ಯ ಕಳೆದು ಹೋಗ್ಬಾರ್ದಲ್ವಾ? ಸುಳ್ಳನ್ನು ಹೇಳಬಾರ್ದು ನಾವು. ಸುದ್ದಿಗಳ ಧಾವಂತದಲ್ಲಿ ಸುಳ್ಳನ್ನು ಹೇಳಿದ್ದೆ ಆದರೆ ಸಮಾಜಕ್ಕೆ ಹಾನಿ, ಸಮಾಜ ಸುರಕ್ಷಿತ ಅಲ್ಲ ಅದರಿಂದ. ಸೊ ಹಾಗಾಗಿ ನಾವು ಇಂಥ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ನಾವು ಕೆಲವೊಮ್ಮೆ ಪರಿಶೀಲಿಸದೆ ಸುದ್ದಿಯನ್ನು ಹೊರಬಿಡುತ್ತೇವೆ, ಏಕೆಂದ್ರೆ ಎಲ್ಲರೂ ಕೂಡ ಬ್ರೇಕಿಂಗ್ ನ್ಯೂಸ್ ಬಯಸ್ತಾ ಇದ್ದಾರೆ. ಆದರೆ ಆ ಬ್ರೇಕಿಂಗ್ ನ್ಯೂಸ್ನ ಬೆಲೆ ಸಮಾಜವೇ ಕಟ್ಟುತ್ತಿದೆ. ಒಂದು ಗಂಟೆ ತಡವಾದರೂ ಪರವಾಗಿಲ್ಲ, ಸತ್ಯವನ್ನು ಪರಿಶೀಲಿಸಿ ಸುದ್ದಿಯನ್ನು ಮಾಡಬೇಕೇ ಹೊರತು ಹೀಗೆ ಮಾಡಿದ್ರೆ ನಮ್ಮ ಕೆಲಸವೂ ಕೂಡ ಸುರಕ್ಷಿತ ಆಗ್ತದೆ ಮತ್ತು ಸಮಾಜವೂ ಕೂಡ ಸುರಕ್ಷಿತ ಆಗ್ತದೆ. ಕೊನೆಯ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಪ್ರೀತಿಯ ನನ್ನ ಪತ್ರಿಕಾ ಸಹೋದರರೇ ಹಾಗೂ ನನ್ನ ವಿದ್ಯಾರ್ಥಿಗಳೇ, ಈ ಬಾರ್ಡೋಲಿ ಗೌರವ ಪ್ರಶಸ್ತಿ ನನಗೊಂದು ಸನ್ಮಾನ ಮಾತ್ರವಲ್ಲ, ಇದು ನನ್ನ ಮುಂದೆ ಹೊಸ ಜವಾಬ್ದಾರಿಯನ್ನು ಕೂಡ ಹುಟ್ಟು ಹಾಕಿದೆ. ಮುಂದೆ ಇನ್ನಷ್ಟು ಶ್ರಮಿಸಿ, ಇನ್ನಷ್ಟು ತೊಡಗಿಸಿಕೊಂಡು ನ್ಯಾಯ, ಸತ್ಯ, ಮಾನವೀಯತೆಗೆ ಬದ್ಧವಾದ ಪತ್ರಿಕೋದ್ಯಮವನ್ನು ಬೆಳೆಸುವುದೇ ನನ್ನ ಪ್ರತಿಜ್ಞೆ. ನನಗೆ ಈ ಗೌರವ ನೀಡಿದ ಅಂಕೋಲಾ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಬಳಗಕ್ಕೂ, ವಿಶೇಷವಾಗಿ ಅರುಣ್ ಶೆಟ್ಟಿಯವರಿಗೆ, ನನ್ನ ಎಲ್ಲ ಮಿತ್ರರಿಗೆ ಹಾಗೂ ಇಷ್ಟರವರೆಗೆ ನೀವು ನನ್ನ ನನ್ನನ್ನು ಆಲಿಸಿದ್ದೀರಿ ಮತ್ತೆ ಹಲವು ಪತ್ರಿಕೆಗಳಲ್ಲಿ ನನ್ನ ಲೇಖನಗಳನ್ನು ಓದಿದ್ದೀರ. ನಿಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಕೊನೆಯ ನಾಲ್ಕು ಸಾಲುಗಳು ನಾನು ಬರೆದಿದ್ದಿದೆ. ಸತ್ಯದ ದೀಪವನ್ನು ಹೊತ್ತುಕೊಂಡು ಸತ್ಯದ ದೀಪವನ್ನು ಹೊತ್ತುಕೊಂಡು ಅಸತ್ಯದ ಕತ್ತಲಲ್ಲಿ ನಡೆಯುವೆನು. ಸತ್ಯದ ದೀಪವನ್ನು ಹೊತ್ತುಕೊಂಡು ಅಸತ್ಯದ ಕತ್ತಲೆಯಲ್ಲಿ ನಡೆಯುವೆನು. ಜನ ಮನದ ನಂಬಿಕೆಯನ್ನು ಕಾಪಾಡಿ, ಜನ ಮನದ ನಂಬಿಕೆಯನ್ನು ಕಾಪಾಡಿ ನ್ಯಾಯದ ದಾರಿಯಲ್ಲಿ ಬರೆಯುವೆನು. ಧನ್ಯವಾದಗಳು ಎಲ್ಲರಿಗೂ, ಮತ್ತೊಮ್ಮೆ ಧನ್ಯವಾದಗಳು.